ಈ ದಿನ ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ನೆಚ್ಚಿನ ನಾಯಕರು, ಜನಪ್ರಿಯ ಆದಂಥ ಯಡಿಯೂರಪ್ಪನವರ ಆಶೀರ್ವಾದದಲ್ಲಿ, ದೇಶ ಕಂಡಂಥ ಮೋದಿಜಿಯವರ ಆಶೀರ್ವಾದದಿಂದ ಈ ಕ್ಷೇತ್ರದ ನಾಯಕರು ಗೋಪಣ್ಣರ ಹೆಚ್ಚಿನ ಆಶ್ರಯ ಅವ್ರದ್ದೇ. ಸಾಲ್ತ್ಗೆ ಈ ಕ್ಷೇತ್ರದ ಅಭ್ಯರ್ಥಿಯಾಗಿ ಶೋಭಾ ಕರಂದ್ಲಾಜೆಯವರು ಇದ್ದಾರೆ. ಅಭ್ಯರ್ಥಿ ನಮಗೆ ಸೂಕ್ತವಾದ ಅಭ್ಯರ್ಥಿಯನ್ನು ನಮ್ಮ BJP ಪಕ್ಷದಿಂದ ಕೊಟ್ಟಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಏನಿದೆ ಈ ಬೆಂಗಳೂರು ಉತ್ತರದಲ್ಲಿ ಸಾಲ್ಗೆ ನಮ್ಮ ಈ ಕಮಲಾನಗರ ವಾರ್ಡ್ ನಂಬರ್ 74 ಶಕ್ತಿ ಗಣಪತಿ ನಗರದಲ್ಲಿ ಹೆಚ್ಚಿನ ಬಹುಮತ ಕೊಡಬೇಕು ಅಂತ ಜನ ತೀರ್ಮಾನ ತಗೊಂಡಿದ್ದಾರೆ. ಮನೆ ಮನೆ ಪ್ರಚಾರಕ್ಕೆ ಅಂತ ಹೋದಾಗ ನೀವು ಯಾಕೆ ಮನೆಗೆ ಬರ್ತೀರಿ, ನಾವೇ ಓಟ್ ಹಾಕ್ತೀವಿ, ನೀವು ಕೆಲಸ ಮಾಡಿದ್ದೀರಿ, ಗೋಪಾಲ ಯಾರು ಕೆಲಸ ಮಾಡಿದ್ದಾರೆ, BJP ಪಕ್ಷ ಕೆಲಸ ನಡೆದಿದೆ, ಕೆಲಸಕ್ಕೋಸ್ಕರ ನಾವು ಈ ದೇಶದಲ್ಲಿ ಇವತ್ತೇನು ಮಾಡಿದಂಥ ಮೋದಿಜಿಯವರ ಕಾರ್ಯವೈಖರಿ ನೋಡಿ ನಾವು ನಿಮ್ಗೆ ಓಟ್ ಹಾಕ್ತೀವಿ, ದಯವಿಟ್ಟು ನೀವು ತಲೆ ಕೆಡಿಸ್ಕೊಂಡು ಹೋಗಿ ಅಂತ ಮಟ್ಟದಲ್ಲಿ ಜನ ತೀರ್ಮಾನ ಕೊಡ್ತಾ ಇದ್ದಾರೆ. ಆ ತೀರ್ಮಾನ ಚೆನ್ನಾಗಿ ನಡೀತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಕೇಳಿಸ್ತೇನೆ, ಇವತ್ತು ನಾಳೆ ಬರ್ತಕ್ಕಂಥ 26ನೇ ತಾರೀಕು ಚುನಾವಣೆ ಅದ್ಭುತವಾಗಿ ನಡೀಲಿ. ಮನೆಯಿಂದ ನನ್ನ ಅಕ್ಕ ತಂಗಿರು ಅಣ್ಣ ತಮ್ಮಂದಿರು ಊರಿಗೆಲ್ಲೂ ಹೋಗ್ದಂಗೆ ಬಂದು ಮತ ಚಲಾವಣೆ ಮಾಡಿ ಅಂತ ನಾನು ಎಲ್ಲ ಅಫಿಷಿಯಲಾಗಿ ಕೇಳ್ಕೊಳ್ತಾ ಇದ್ದೀನಿ. ತಮಗೆ ಇನ್ನು ಮತ್ತೊಮ್ಮೆ ಕೈ ಮುದ್ದು ಕೇಳ್ಕೊಳ್ತಾ ಇದ್ದೀನಿ. ಏನಿದು ಪ್ರಚಾರ ಮಾಡೋದು ಒಂದಲ್ಲ, ನೀವೆಲ್ಲ ಹೆಚ್ಚಿನ ಮತನ ಕೊಟ್ಟರೆ ಒಳ್ಳೇದು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಬಿಜೆಪಿ ಮತ್ತು JDS ಒಂದಾಗಿರೋದ್ರಿಂದ
ನೋಡಿ, ನಮ್ಮಲ್ಲಿ ಈ BJP ದಳ ಅನ್ನೋದು ಒಂದು ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಕುಂದು ಕೊರತೆ ಇಲ್ಲ, ಯಾವುದು ತರಲೇನೂ ಇಲ್ಲ. ಇವತ್ತು ಮೋದಿಜಿ ನೋಡಿಕೊಂಡು ಇವತ್ತು ನನ್ನ ರಾಷ್ಟ್ರೀಯ ನಾಯಕರು ದೇವೇಗೌಡರು ಬಂದಿರೋದ್ರಿಂದ ಅವರು ಇವತ್ತು ಹೆಚ್ಚಿನ ಪ್ರೋತ್ಸಾಹ ದೇವೇಗೌಡರು ಕುಮಾರಸ್ವಾಮಿ ಕೊಡ್ತಾರೆ. ದೇವರು ಆರೋಗ್ಯ ಬಗ್ಗೆ ಕೂಡ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಇವತ್ತು ಕೆಲಸ ನಡೀತಾ ಇದೆ. ಇವಾಗ ನಮ್ಮ ನಾಯಕರು ಗೋಪಣ್ಣವರು, ಅವರು ಬೆಳಿಗ್ಗೆ ನಿತ್ಯ ಬೆಳಿಗ್ಗೆ ನಿಮಗೆಲ್ಲ ಗೊತ್ತಿದೆ, ಮಾಧ್ಯಮದವರಿಗೆಲ್ಲ ಗೊತ್ತಿದೆ ಆ ವಿಷಯ, ಗೋಪಾಲಯ್ಯರು ಏನು ಮಾಡ್ತಾರೆ ಕೆಲಸ ಅಂತ ಗೊತ್ತಾಗಿದೆ. ಆ ಗೋಪಣ್ಣ ಆಶೀರ್ವಾದದಿಂದ ಕೆಲಸ ನಡೀತಾ ಇದೆ. ಮತನೂ ಹೆಚ್ಚಿನ ರೀತಿ ನಮ್ಮ ನಾಯಕರು ಗೋಪಣ್ಣವರು ಹಾಗೂ ಅವ್ರ ಪತ್ನಿಯಾದಂಥ ಹೇಮಲತಾ ಗೋಪಾಲಯ್ಯವರು ಒಳ್ಳೆ ಕೆಲಸ ಮಾಡ್ಕೊಂಡು ಜನ ಇದೆ, ಅವರಿಗೆಲ್ಲ ಆಶೀರ್ವಾದ ಕೊಡಲಿ. ಅದು ಯಾಕೆ ಅಂತ ನಾನು ಕೇಳ್ಕೊತೇನೆ. ಈ ಭಾಗದ ನಾನು ಶಕ್ತಿ ಗಣಪತಿ ನಗರ ವಾರ್ಡಿನ ಮಾಜಿ BBMP ಸದಸ್ಯರಂಥ ಪದ್ಮಾವತಿ ಶ್ರೀನಿವಾಸರ ಪತಿಯಾದ ಶ್ರೀನಿವಾಸರು ಮಾತಾಡ್ತಾ ಇರೋದು.
ಸರ್, ಇದು ಬಹುಮತದಿಂದ ಗೆಲ್ತಾರೆ ಅನ್ನೋ ನಿರೀಕ್ಷೆ ಇದೆ, ಎಷ್ಟು ಓಟಿಂದ?
ಎಲ್ಲ ನಮ್ಮ ಲೆಕ್ಕದಲ್ಲಿ ನಾವು ಗೋಪಾಲಯ್ಯರು 52,000 ಓಟ್ ಲೀಡಿಂಗ್ ಇದ್ರು. ಈ ಸಾರಿ ಕನಿಷ್ಠ 80,000 ಓಟ್ ಲೀಡಿಂಗ್ ಬರಲೇಬೇಕು, ಸಾಧನೆ ಮಾಡಲೇಬೇಕು ಅಂತ ಪಣ ತೊಟ್ಟು ನಮ್ಮ ಎಲ್ಲ ಮುಖಂಡರು ಕ್ಷೇತ್ರದಲ್ಲಿ ಏನು ಇವತ್ತು BJP ಕಾರ್ಯಕರ್ತರು, ದಳದ ಕಾರ್ಯಕರ್ತರು ಮುಂಚೂಣಿಯಿಂದ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ಅದು ತುಂಬ ಸಂತೋಷ. 80,000 ಲೀಡಿಂಗ್ ಮೇಲೆ ಬಂದೇ ಬರ್ತೀವಿ.